ಇಂಡಸ್ಟ್ರಿನಲ್ಲಿ ಅಭಿದು ಒಂದು ಸ್ಟ್ರಗ್ಲಿಂಗ್ ಜರ್ನಿ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಎಷ್ಟೋ ಜನಕ್ಕೆ ಅಭಿ ಅಂದ್ರೆ ಯಾರು ಅಂತಲೂ ಗೊತ್ತಿಲ್ಲ. Somu Sound Engineer ಅನ್ನೋ ಸಿನಿಮಾ ಬಂದ ಮೇಲೆ ಅಭಿ ಕ್ಯಾಮ್ರಾ ಮುಂದೆ ಬಂದಿರೋದು. ಅದಕ್ಕಿಂತ ಮುಂಚೆ ಅಭಿ ಕ್ಯಾಮ್ರಾ ಮುಂದೆ ಕರೆದ್ರು ಕೂಡ ಬರ್ತಾ ಇರ್ಲಿಲ್ಲ. ನಾವು ಕೂಡ ಸಾಕಷ್ಟು ಇಂಟರ್ವ್ಯೂಗಳಲ್ಲಿ ಕರೆದಿದ್ವಿ, ಇಲ್ಲ ಸರ್ ನಾನೇನೋ ಮಾಡ್ದಾಗ ಬರ್ತೀನಿ ಅಂತ ನನ್ನ ಹತ್ರ ಕೂಡ ಹೇಳಿದ್ ನನಗೆ ಇವತ್ತು ನೆನಪಾಗುತ್ತೆ. ಇವತ್ತಿಗೆ ಏನ್ ಮಾಡಿದ್ರ
Sir? Somu Sound Engineer direction ಮಾಡಿದ್ದೀನಿ ಸರ್.
ಓಕೆ.
ಅದು ಬಿಫೋರ್ ನನ್ನ ಜರ್ನಿ ಬಂದು ಫಸ್ಟ್ ಸಿನಿಮಾ ಬಂದು ನಂದು kaddipudi ಸರ್.
ಹ್ಮ್
ಅಲ್ಲಿ ಆ್ಯಕ್ಚುಲಿ ಸರ್ ಹತ್ರ ನಾನು ಸೇರಿಸಿದ್ದೆ Maasti ಅಣ್ಣ.
ಹ್ಮ್
ಆ ಸೇರುವಾಗ ಮತ್ತೆ ಹೆಲ್ಪ್ ಮಾಡಿದ್ ಬಂದು ನಮ್ಮ ವಿಕ್ಕಿ ಅಣ್ಣ.
ಹ್ಮ್ ಹ್ಮ್
ಅಂದರೆ ಈ ಕಲಾಪತ್ತಾರ ಮಾಡ್ತಾ ಇದಾರಲ್ಲ, ಆ್ಯಕ್ಚುಲಿ ಅವರೆಲ್ಲ ನಮ್ಮ ಸೀನಿಯರು.
ಹ್ಮ್
ಕಡ್ಡಿಪುಡಿಯಿಂದ ಸ್ಟಾರ್ಟ್ ಆಗಿದ್ದ ಜರ್ನಿ ಟಗರು ಮುಗಿಯೋವರೆಗೂ ಸರ್ ಜೊತೆಗೆ.
ಹ್ಮ್
ಟಗರು ಆದಮೇಲೆ ಸರ್ ಹೇಳಿದ್ದಕ್ಕೆ ನಾನು ಈ ಸ್ಕ್ರಿಪ್ಟ್ ಸ್ಟಾರ್ಟ್ ಮಾಡಿದ್ದು.
ಓಕೆ.
ಅಂದರೆ ಸರ್ಗೆ ಉತ್ತರ ಕರ್ನಾಟಕದ್ದು ಭಾಷೆ ಮೇಲೆ ಒಂದು ಸಿಕ್ಕಾಪಟ್ಟಿ ಇದು ಸರ್.
ಲವ್ ಇತ್ತು.
ಹೌದು, ಅಂದ್ರೆ ನೀವು ನೋಡಿದಿರ ಆ ಟಗರಲ್ಲಿ ಇದೆ, ಆ ಬ್ಲಾಕ್ ಸಾಯಿಲ್ ಹೋಗೋದು ವಿಷಯ ಆಗಿರ್ಬೋದು, ದೊಡ್ಡ ಮನೆ ಒಳಗೆ ಆಮೇಲೆ ಕೆಂಡ ಸಂಪಿಗೆಯಲ್ಲಿದೆ.
ಹಾಂ ಹಾಂ ಹೌದು ಹೌದು ಹೌದು.
ಆ ಸರ್ ಹೇಳಿದಾಗ ಮತ್ತೆ ಸರ್ ಯಾವಾಗಲೂ ಒಂದು ವರ್ಡ್ ಏನ್ ಹೇಳ್ತಾ ಇದ್ರು ಅಂದ್ರೆ, ನಮ್ಮ ಬದುಕಲ್ಲಿ ನೋಡಿರೋ ವಿಷಯಗಳನ್ನ ಹೇಳಕ್ ಹೋದಾಗದು ತುಂಬಾ ಅಂದ್ರೆ ಆಡಿಯನ್ಸ್ಗೆ ಹತ್ರ ಆಗ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇದನ್ನು ನಾವು ಕಮರ್ಷಿಯಲ್ ಆಗಿ ಕಲ್ಪನೆ ಮಾಡ್ಕೊಂತೀವಿ, ಬಟ್ ಸ್ವಲ್ಪ ನೋಡಿದ್ರಲ್ಲಿ ಕಲ್ಪನೆ ಮಾಡ್ಕೊಳೋದು ಹತ್ರ ಆಗತ್ತಲ್ಲ ಅಂತ ಅಲ್ಲಿಂದ ಸ್ಟಾರ್ಟ್ ಆಗಿದ್ದೆ Somu Sound Engineer sir.
ಹ್ಮ್ ಹ್ಮ್ ಓಕೆ Okay. ಈ ನಿರ್ದೇಶಕ ಆಗಬೇಕು ಅನ್ನೋ ಹುಚ್ಚು ಯಾವಾಗಿದ್ದ ಅಭಿಗೆ?
ಆಕ್ಚುಲಿ ನಾನು ಡಿ ಎಡ್ ಸೇರುವಾಗ್ಲೇನೆ ನಮ್ಮ ತಾತ ಪ್ರೈಮರಿ ಸ್ಕೂಲ್ ಟೀಚರ್ ಸರ್.
ಹ್ಮ್
ನನ್ಗೆ ಟೀಚರ್ ಆಗ್ಬೇಕಂತ ತುಂಬಾ ಆಸೆ ಇತ್ತು.
ಹ್ಮ್
ಬಟ್ ಡಿ ಎಡ್ ಹೋದ್ಮೇಲೆ ನನಗೆ ಅದು ಅಂದ್ರೆ ಇಷ್ಟ ಆಗ್ಲಿಲ್ಲ ಸರ್.
ಆ ಪ್ರೊಫೆಷನ್ ಇಷ್ಟ ಆಗ್ಲಿಲ್ಲ.
ಅಂದ್ರೆ ನಿಜವಾಗ್ಲೂ ಇಷ್ಟ ಆಗಲಿಲ್ಲ. ಏನಕಂದ್ರೆ ಎಲ್ಲೋ ಒಂದ್ ಕಡೆ ನಾನು ತುಂಬಾ ತಪ್ಪು ಮಾಡ್ತೀವಿ ಅಂತ ಅನಿಸ್ಬಿಡುತ್ತೆ. ಅಂದ್ರೆ ನನಗೆ ಅಲ್ಲಿ ಕೂರು ಅಂದ್ರೆ ನಾ ಆದ್ರೆ ಅಷ್ಟು ಆನೆಸ್ಟ್ ಆಗಿ ಟೀಚ್ ಮಾಡ್ಲೇಬೇಕು ಸರ್.
ಹ್ಮ್ ಹ್ಮ್
ನನಗೆ ಒಂದತ್ರ ಕೂತು ಮಾಡೋ ಜಾಬು ಆಮೇಲೆ ಇದನ್ಸಕ್ಕೆ ಸ್ಟಾರ್ಟ್ ಆಯ್ತು.
ಹ್ಮ್ ಓಕೆ.
ಸ್ವಲ್ಪ ಬರವಣಿಗೆ ಇತ್ತು ಸರ್.
ಹ್ಮ್
ಅವಾಗ ನನಗೆ ಇಂಡಸ್ಟ್ರಿ ಬರಬೇಕು ಅಂತ ಹೇಳಿದಾಗ ನಮ್ಮ ಕೆಂಡನ ಆಲ್ರೆಡಿ ಅವನು ಇಂಡಸ್ಟ್ರಿಯಲ್ಲಿ ಇದ್ದ, ಆ ಮುಖಾಂತರ ನಾನು ಇಂಡಸ್ಟ್ರಿಗೆ ಬಂದೆ.
ಹ್ಮ್ ಓಕೆ ಓಕೆ. ಟೀಚರ್ ಆಗಿ ಕೂಡ ಒಂದಷ್ಟು ದಿನಗಳ ಕಾಲ ಕೆಲಸ ಮಾಡಿದಿರ ಅಂತ.
ಹಾ ಸರ್, ಹಾ ಸರ್, ಒಂದು ವರ್ಷ ಅಷ್ಟೇ
ಓಕೆ. ಒಬ್ಬ ಟೀಚರ್ ಇವತ್ತು ನಿರ್ದೇಶಕ, ಅಲ್ಲಿಂದ ಇಲ್ಲಿವರೆಗೂ ಒಂದು ಜರ್ನಿ ಇವತ್ತಿಗೆ ನೆನ್ಸ್ಕೊಂಡ್ರೆ ಏನನ್ಸುತ್ತೆ?
ಸರ್. ನನ್ಗೆ ಎಲ್ಲಿ ನನ್ಗೆ ತುಂಬಾ ಕಷ್ಟ ಇದು ಅಂತ ನನ್ಗೆ ಯಾವತ್ತೂ ಅನ್ಸಿಲ್ಲ ಸರ್ ಆನೆಸ್ಟ್ಲಿ. ಯಾಕಂದ್ರೆ ನಾವು ಇಷ್ಟಪಡೋ ಕೆಲಸ ನಮ್ಗೆ ಕಷ್ಟ ಅನ್ಸಲ್ಲ ಅಂತ ನನ್ನ ನಂಬಿಕೆ ಸರ್. ಯಾಕಂದ್ರೆ ನಾನು ಒಂಬತ್ತು ವರ್ಷ ನಾನು ಒಂಥರ ಮನೆ ಇದ್ದಂಗಿತ್ತು ನನಗೆ ಸೂರಿ ಸರ್ ಜೊತೆಗೆ ಆಫೀಸಲ್ಲಿ ಇರ್ಬೇಕಂದ್ರೆ. ಬಟ್ ನಾನು ನನ್ನ ಉದ್ದೇಶ ಏನಂದ್ರೆ ಸರ್, ನಾವು ಮಾಡೋ ಕೆಲಸ ಇಷ್ಟಪಟ್ರೆ ಡೆಫಿನೆಟ್ ಆಗಿ ಅದು ನೀವೇನಾರ ಮಾಡಕ್ ಸಾಧ್ಯ.
ಹ್ಮ್ ಓಕೆ
ನಮ್ಗೆ ಇಷ್ಟ ಅದು ಕಷ್ಟ ಅನ್ನೋ ಕುಂತ್ರೆ ಅದ ನಾವು ಬರ್ಲೇಬಾರ್ದಲ್ಲ ಸರ್. ಅದಕ್ಕೆ ನನ್ನ ಯಾರು ಡೈರೆಕ್ಟರ್ ಆಗಂತ ಹೇಳಿಲ್ವಲ್ಲ.
ಓಕೆ ಓಕೆ. ನಂದೇ ಆಸೆ ಅದು.
ಆ ನನ್ನ ಆಸೆ ಇದ್ದಾಗ ನಾನು ಈಗ ಜನಕ್ಕೆ ಕಷ್ಟ ನಂಗೆ ತುಂಬಾ ಆಗಿತ್ತು ಅಂದ್ರೆ ಅದು ನನ್ನ ಮ್ಯಾಟ್ರೇ ಅಲ್ಲ ಅಂದ್ರೆ ಸರ್ ಯಾರೇ ಆಗ್ಲಿ.
ಓಕೆ ಓಕೆ.
ನನಗೆ ಇಷ್ಟ ಇತ್ತು ಸರ್, ನಂಗೆ ಇಷ್ಟ.
ಹ್ಮ್ ಹ್ಮ್
ಆ ಇಷ್ಟ ಇದ್ದಿದ್ದಕ್ಕಿಂತ ಅಷ್ಟು ವರ್ಷ
ಹ್ಮ್
ಆ ಒಂದು ಅಲ್ಲಿ ನಿಂತು ಓಕೆ ಅಲ್ಲಿ ಏನ್ ಮಾಡ್ತಾರೆ ಮತ್ತೆ ಸರ್ ನೀವ್ ಇಂಥದ್ ಮಾಡಿ ಇದನ್ನ ಕಲೀರಿ ಅಂತ ಹೇಳಲ್ಲ ಸರ್. ಸೂರಿ ಸರ್ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಅವ್ರ ಕೆಲಸನೇ ನಮ್ಮನ್ನ ಚಿಂತನೆಗೆ ಒಳಪಡಿಸುತ್ತೆ ಸರ್.
ಕಲಿಯೋಂಗ್ ಮಾಡತ್ತೆ.
Yes sir.
Okay, ಅವ್ರ ಅವ್ರ ಗರಡಿಗೆ ಹೆಂಗೆ ಎಂಟ್ರಿ ಆದ್ರಿ ನೀವು ಅಂತ?
ಅದೇ ಸರ್, ನಂಗೆ Maasthi ಅಣ್ಣ ಸೇರಿಸಿದ್ದು.
ಓಕೆ
ಅಲ್ಲಿ ಜೊತೆಗೆ ವಿಕ್ಕಿ ಅಣ್ಣ ಇದ್ರು, ಅವರು ಎಂಟ್ರಿ ತೊಗೊಳಕ್ಕೆ ಅವರು ಅವ್ರ ಜೊತೆಗೆ ಸಾತು.
ಓಕೆ ಓಕೆ
Maasthi ಅಣ್ಣ ಸೇರಿಸಿದ್ದು ಸರ್ ನನ್ನ ಅಲ್ಲಿ. ಅಲ್ಲಿಂದ ನಾನು ವಾಪಸ್ ಎಲ್ಲಿ ಹೋಗ್ಲೇ ಇಲ್ಲ ಸರ್ ಮುಗಿಯೋವರೆಗೂ.
ಓಕೆ
ಕೊನೆಗೆ ಶ್ರೀಕಾಂತ್ ಸರ್ ಮತ್ತೆ ಈ ಕಡೆ ಸಲಗ ಮಾಡುವಾಗ ನನ್ನ ಆ್ಯಕ್ಚುಲಿ ಡೈರೆಕ್ಷನ್ ಮಾಡೋಂಥ ಸೂರಿ ಸರ್ ಕಳಿಸಿ ಹೇಳಿದ್ರು.
ಹ್ಮ್ ಹ್ಮ್
ನಾನು ರೈಟಿಂಗಲ್ಲಿದ್ದೆ ಆ ಟೈಮಲ್ಲಿ. ಶ್ರೀಕಾಂತ್ ಸರ್ ನನಗೆ ಫೋನ್ ಮಾಡಿ, ಅಭಿ ಹಿಂಗೇನು ನಾವೊಂದು ಸಿನಿಮಾ ಮಾಡ್ತಾ ಇದ್ವಿ ವಿಜಯ್ ಅವ್ರಿಗೆ, ಹಾಂ ಸರ್ ನಿನ್ನ ಕೋ ಡೈರೆಕ್ಟರ್ ಬಂದು ಮಾಡು.
ಹ್ಮ್
ಸರಿ ಸರ್ ಅಂತಂದು ಅದು ಮಾಡಿಕೊಟ್ಟೆ ಸರ್.
ಓಕೆ, ಈಗ Maasthi ಅವ್ರಿಗೆ ಇಂಟರ್ವ್ಯೂ ಮಾಡ್ಬೇಕಾದ್ರೆ ಅವರು ಅದನ್ನೇ ಹೇಳ್ತಾ ಇದ್ರು, ಆ, ಸೂರ್ಯ ಅವ್ರ ಹತ್ರ ಇವ್ರನ್ನ ಕರ್ಕೊಂಡೋಗಿ ಬಿಟ್ಟಾಗ, ಏ ಒಬ್ಬ ಮಾಸ್ಟರ್ನ ಕರ್ಕೊಂಬಂದ್ ನನ್ನ ಹತ್ರ ಹೇಳಿದ್ರು, ನಾನು ಮಾಸ್ಟರ್ ನಾನೇನ್ ಪಾಠ ಮಾಡ್ಲಿ ಅಂತ ಫಸ್ಟ್ ಸ್ಟಾರ್ಟಿಂಗ್ ಅವ್ರು ನಿಮ್ಮನ್ನ ಒಪ್ಪಿರ್ಲಿಲ್ವಂತ.
ಹ್ಞೂ ಹಾಂ ಸರ್, ನನಗೆ ಎರಡು ದಿನವರೆಗೂ ನನ್ಗೆ ಗ್ಯಾರಂಟಿ ಇಲ್ಲ ಸರ್ ಅಲ್ಲಿ ಇರ್ತೀನಿ ಅಂತ. ಅಂದರೆ ಸರ್ ಫಸ್ಟ್ ನೋಡಿದಾಗ ಅಂದರೆ ಇಲ್ಲೆಲ್ಲ ನೀವು ಅನ್ಕೊಂಡಂಗಿರಲ್ಲ ಅದು ಇದನ್ನ, ಸರಿ ಸರ್ ಅಂತ ಹೇಳಿದೆ.
ಹ್ಮ್
ಆಮೇಲೆ ಅವ್ರು ಕೆಲಸ ಮಾಡ್ತಾ ಮಾಡ್ತಾ ಹೋಗ್ತಾ ಅಂದ್ರೆ ಸರ್ ಅವರು ಸ್ಪಾಟಲ್ಲಿ ಸ್ಪಾಟಲ್ಲಿ ಮಾತ್ರ ರೇಗ್ತಾರೆ, ಜೊತೆಗೆ ಆಫೀಸಲ್ಲೆಲ್ಲ ಸರ್ ಎಲ್ಲರ ಜೊತೆಗೆ ನಮ್ಮ ಸೀನಿಯರ್ಸ್ ನಾವೆಲ್ಲರ ಜೊತೆಗೂ ತುಂಬಾ ಫ್ರೆಂಡ್ಲಿ ಆಗಿರ್ತಾರೆ ಸರ್ ಸರ್.
ಹ್ಮ್ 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 ಹ್ಮ್.